ನಮಸ್ಕಾರ ವಿದ್ಯಾರ್ಥಿಗಳೇ, ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೀವೇನಾದರೂ ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಸೊ ಯಾರೆಲ್ಲ ಹೊಸ ವಿದ್ಯಾರ್ಥಿಗಳಿದ್ರೆ ಒಂದು ಸಾರಿ ನಮ್ಮ ಚಾನಲ್ನ ಚೆಕ್ ಮಾಡಿ, ಖಂಡಿತ ನಿಮಗೆ ಯೂಸ್ ಆಗುವಂಥ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಸೊ ನಾನು ಇದಕ್ಕಿಂತ ಪ್ರೀವಿಯಸ್ಸು ಒಂದು ಡೆಮೋ ಕ್ಲಾಸ್ನ ಹಾಕಿದ್ದೆ, ಕರ್ನಾಟಕ ಇತಿಹಾಸ ಕುರಿತು ನಾವು ಕ್ಲಾಸ್ನ ಮಾಡ್ತಿದ್ವಿ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳಿದೆ. ತುಂಬ ಜನ ಕ್ಲಾಸ್ ಮಾಡಿ ಅಂತ ಹೇಳಿದ್ರೆ, ಕೆಲವರು ಬೇಡ ಅಂತ ಹೇಳಿದ್ರೆ. ಸೊ ಬೇಡ ಅಂದವರು ದಯವಿಟ್ಟು ಕ್ಲಾಸ್ನ ನೋಡಬೇಡಿ. ಯಾರೆಲ್ಲ ಕ್ಲಾಸ್ ಮಾಡಿ ಅಂತ ಹೇಳಿದಿರ ಅವ್ರಿಗೋಸ್ಕರ ನಾನು ಕ್ಲಾಸ್ ಮಾಡ್ತಾಯಿದ್ದೀನಿ. ನಮ್ಮ Telegram ಗ್ರೂಪಲ್ಲಿ ಕೂಡ ಇದ್ರ ಬಗ್ಗೆ ಮೆಸೇಜ್ ಹಾಕಿದ್ದೆ, ಅಲ್ಲಿ ಕೂಡ ಸುಮಾರು ಜನ ಮಾಡಿ ಅಂತ ಹೇಳಿದ್ದಾರೆ. ಸೊ ನಾನೀಗ ಬನ್ನಿ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಬೇಕಾದ್ರೆ ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿಬಿಟ್ಟಿದ್ದೆ ನಿಮಗೆ. ಏನಪ್ಪ ಅಂದರೆ, ಸೊ ತೆಲುಗು ಮೂಲದವರು ಅಂತ ಹೇಳಿದೆ. ಸೊ ತೆಲುಗು ಮೂಲದವರು ಅಲ್ಲ, ತೆಲುಗು ಮೂಲದವರು ಅಂತ ಅವರೊಂದು ಅಭಿಪ್ರಾಯ, ಒಂದು ಅವರೊಂದು ಅನಿಸಿಕೆನೇ ಹೇಳ್ತಾರೆ. ಅಂದರೆ ಎಕ್ಯುರೇಟ್ ಆಗಿ ಕನ್ಫರ್ಮ್ ಆಗಿ ಯಾವುದೇ ರೀತಿ ಮಾಹಿತಿ ಇಲ್ಲ, ಬಟ್ ಇವರು ತೆಲುಗು ಮೂಲದವರು ಅಂತ ಅವರು ಹೇಳಿದ್ದಾರೆ ಅಷ್ಟೇ. ಅವರು ತೆಲುಗು ಮೂಲದವರೇ ಅಂತ ಕನ್ಫರ್ಮ್ ಇಲ್ಲ, ಜಸ್ಟ್ ಅವರು ತೆಲುಗು ಮೂಲದವರು. ಯಾರಪ್ಪ ಅಂದರೆ ನೀಲಕಂಠ ಶಾಸ್ತ್ರಿ, ಎನ್ ವೆಂಕಟರಾಮ, ಸೂರ್ಯನಾರಾಯಣ ಅವರು ತೆಲುಗು ಮೂಲದವರು ಇರಬಹುದು ಅಂತ ಹೇಳಿದ್ದಾರೆ. ಅದೇ ರೀತಿ ಕನ್ನಡ ಮೂಲದವರು Salatore, B P Desai, K Satyanarayana ಮತ್ತು ಪೆರಿಸ್ತಾ ಕನ್ನಡ ಮೂಲದವರು ಅಂತ ಹೇಳಿದ್ದಾರೆ. ಸೊ ಬನ್ನಿ ಇವತ್ತು ನಾವು ಸಂಗಮ ವಂಶದಿಂದ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಸಂಗಮ ವಂಶ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರರಿಂದ ಹದಿನಾಲ್ಕುನೂರ ಎಂಬತ್ತೈದರವರೆಗೆ ಸಂಗಮ ವಂಶದವರು ಆಳ್ವಿಕೆಯನ್ನು ಮಾಡ್ತಾರೆ. ಸೊ ಈ ಒಂದು ಸಂಗಮ ವಂಶವನ್ನು ನಾವು ಅತಿ ದೀರ್ಘಕಾಲಿಕವಾಗಿ ಆಳಿದ ಮನೆತನ ಅಂತ ಹೇಳ್ತೀವಿ. ಸೊ ವಿಜಯನಗರ ಸಾಮ್ರಾಜ್ಯವನ್ನು ಅತಿ ದೀರ್ಘಕಾಲದವರೆಗೆ ಆಳಿದ ಒಂದು ಮನೆತನ ಯಾವುದಂತ ಕೇಳಿದ್ರೆ ನಾವು ಸಂಗಮ ವಂಶ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಹರಿಹರ ಮತ್ತು ಬುಕ್ಕರಾಯನ ತಂದೆ ಹೆಸರು ಸಂಗಮವಾಗಿರೋದ್ರಿಂದ ಈ ಹೆಸರು ಬರ್ತದ. ಸೊ ಹರಿಹರ ಮತ್ತು ಬುಕ್ಕರಾಯನ ಏನು ತಂದೆ ಇರ್ತಾರಲ್ಲ, ಅವರ ತಂದೆ ಹೆಸರು ಸಂಗಮ ಅಂತ ಆಗಿರ್ತದೆ. ಆ ಒಂದು ಕಾರಣದಿಂದ ಅವರ ಒಂದು ವಂಶಕ್ಕೆ ಸಂಗಮ ವಂಶ ಅಂತ ಒಂದು ಹೆಸರು ಬಂದಿದೆ ಅಂತ ಹೇಳಿದಾರೆ. ಅದೇ ರೀತಿಯಾಗಿ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಮೂಲ ಒಂದು ಅಟ್ಟಿಸಿಕೊಂಡು ಹೋದ ಘಟನೆ. ಸೊ ಒಂದು ಯಾವುದೋ ಒಂದು ಪ್ಲೇಸ್ನಲ್ಲಿ ಒಂದು ಮೊಲ, ಮೂಲ ಅಲ್ಲ ಮೊಲ ಒಂದು ಅಟ್ಟಿಸಿಕೊಂಡು ಹೋದ ಘಟನೆ ನಡೀತದ. ಒಂದು ಪ್ಲೇಸ್ನಾಗ ಮೊಲ ಒಂದು ಅಟ್ಟಿಸ್ಕೊಂಡಂದ್ರೆ ಇವಾಗ ಬೆನ್ನತ್ತಿ ಹೋಗೋದು ಅಥವಾ ಚೇಸ್ ಮಾಡೋದು ಅಂತ ಹೇಳ್ತೀವಲ್ಲ, ಆ ರೀತಿ ಹೋದಂಥ ಒಂದು ಘಟನೆ ನಡೀತದ. ಅದು ಸಂಗಮ ವಂಶದಲ್ಲಿ ನಡೀತದ. ಸೊ ಸಂಗಮ ವಂಶದ ಮಾರ್ಗದರ್ಶಕರು ಯಾರಂದ್ರೆ ವಿದ್ಯಾರಣ್ಯಂ ಅಂತ ಹೇಳ್ತೀವಿ ನಾವು. ಯಾರು? ವಿದ್ಯಾರಣ್ಯರು.
ಸೊ ವಿದ್ಯಾರಣ್ಯರು ಹಕ್ಕ ಮತ್ತು ಬುಕ್ಕರಾಯರಿಗೆ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸೋದಕ್ಕೆ ಒಂದು ಪ್ರೇರಣೆಯನ್ನು ಆಗ್ತಾರೆ. ಅವರ ಒಂದು ಸಹಾಯದ ಮೇರೆಗೆ, ಅವರ ಒಂದು ಮಾರ್ಗದರ್ಶನದ ಮೇರೆಗೆ ಇವತ್ತು ಅವರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತಾರೆ. ಅದೇ ರೀತಿಯಾಗಿ ವಿರೂಪಾಕ್ಷ ಅಥವಾ ಹಂಪಿ ನಗರ ಸ್ಥಾಪಿಸಿದವರು ಮೂರನೇ ವೀರ ಬಲ್ಲಾಳ. ಸೊ ಹಂಪಿ ನಗರವನ್ನು ಸ್ಥಾಪಿಸಿದವರು ಯಾರಪ್ಪ ಅಂದರೆ ನಾವು ಮೂರನೇ ಬಲ್ಲಾಳ ಅಂತ ಹೇಳ್ತೀವಿ. ಮೂರನೇ ಬಲ್ಲಾಳ ಹಂಪಿ ನಗರವನ್ನು ಸ್ಥಾಪನೆ ಮಾಡ್ತಾನೆ. ಸೊ ಬನ್ನಿ ನೆಕ್ಸ್ಟ್ ನೋಡೋಣ. ಸೊ ಸಂಗವಂಶದಲ್ಲಿ ಯಾರೆಲ್ಲ ಬರ್ತಾರೆ ಅಂದರೆ ಮೊದಲನೇದಾಗಿ ಒಂದನೇ ಹರಿಹರ ಬರ್ತಾನೆ. ಸೊ ಒಂದನೇ ಹರಿಹರ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಹದಿಮೂರು ನೂರ ಐವತ್ತಾರು, ಸಾವಿರದ ಹದಿಮೂರು ನೂರ ಮೂವತ್ತಾರರಿಂದ ಸಾವಿರದ ಹದಿಮೂರು ನೂರ ಐವತ್ತಾರವರೆಗೆ ಒಂದು ಆಳ್ವಿಕೆಯನ್ನು ಮಾಡ್ತಾರೆ. ಅಂದರೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಯಾರಂದರೆ ಒಂದನೇ ಹರಿಹರ. ಸೊ ವಿದ್ಯಾರ್ಥಿಗಳು ಯಾವುದೇ ರೀತಿ ಮಿಸ್ಟೇಕ್ ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲಿ ನಾವು ಕ್ಲಾಸ್ ಮಾಡ್ತಾ ಇದ್ದೀವಲ್ಲ, ಸ್ವಲ್ಪ ನಮಗೂ ಕೂಡ ಮಾತಾಡುವಾಗ ಏನು ಮಾತಾಡ್ತೀವಿ ಅಂತ ಗೊತ್ತಾಗಲ್ಲ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನೇ ಮಿಸ್ಟೇಕ್ ಆದರೂ ಕ್ಷಮೆ ಇರಲಿ. ಬರ್ತಾ ಬರ್ತಾ ರೂಢಿ ಆಗುತ್ತೆ ಅಂತ ಅನ್ಕೋತೀವಿ. ನಾವು ಹೊಸದಾಗಿ ಕ್ಲಾಸ್ ಸ್ಟಾರ್ಟ್ ಮಾಡೋದ್ರಿಂದ ಸ್ವಲ್ಪ ಮಿಸ್ಟೇಕ್ಸ್ ಆಗ್ತಾ ಇರ್ತವೆ. ಏನೇ ಮಿಸ್ಟೇಕ್ ಆದರೂ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದನ್ನ ನಾವು ತಿದ್ಕೋತೀವಿ. ಸೊ ಸಂಗವಂಶದ ಮೊದಲ ದೊರೆ ಯಾರಾಗಿರ್ತಾರೆ ಅಂದರೆ ಒಂದನೇ ಹರಿಹರ. ಇಪ್ಪತ್ತು ವರ್ಷಗಳ ಕಾಲವರೆಗೆ ಆಳ್ವಿಕೆಯನ್ನು ಮಾಡಿರ್ತಾನೆ. ಈ ವಂಶದ ಮೊದಲ ದೊರೆ ಯಾರಪ್ಪ ಅಂದರೆ ಒಂದನೇ ಹರಿಹರ ಆಗಿರ್ತಾನೆ, ಸಂಗವಂಶದ ಮೊದಲನೇ ದೊರೆ. ಹೊಯ್ಸಳರ ದೊರೆ ನಾಲ್ಕನೇ ವಿರೂಪಾಕ್ಷನ ಕೈಯಲ್ಲಿ ಕೆಲಸ ಮಾಡುತ್ತಿದ್ದನು. ಹೊಯ್ಸಳರ ದೊರೆ ನಾಲ್ಕನೇ ವಿರೂಪಾಕ್ಷನ ಕೈಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಆನೆಗುಂದಿಯಲ್ಲಿ ಸ್ವತಂತ್ರವಾಗಿ ಆಳ್ವಿಕೆ ನಡೆಸ್ತಾನೆ. ಸೊ ಹರಿಹರ ಏನು ಮಾಡ್ತಾನೆ ಅಂದರೆ ಆನೆಗುಂದಿ, ಹಂಪಿಯ ರಾಜಧಾನಿ ಆನೆಗುಂದಿ ಅಂತ ಹೇಳ್ತೀವಿ. ಅವರ ಮೊದಲ ರಾಜಧಾನಿ ಆನೆಗುಂದಿ, ನಂತರದ ಹಂಪಿ ಆಗುತ್ತೆ. ಸೊ ಒಂದನೇ ಹರಿಹರ ಆನೆಗುಂದಿಯಲ್ಲಿ ಸ್ವತಂತ್ರವಾಗಿ ಆಳ್ವಿಕೆಯನ್ನು ನಡೆಸ್ತಾನೆ. ಸೊ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯನ್ನು ಹೇಳ್ತೀವಲ್ಲ, ಅದು ಮೊದಲು ಆನೆಗುಂದಿ ಆಗಿತ್ತು. ವಾರಕೂರ ಮತ್ತು ಗುತ್ತಿಕೋಟೆಯನ್ನು ನಿರ್ಮಿಸ್ತಾನೆ. ಏನು ಮಾಡ್ತಾನೆ ಅಂದರೆ ಒಂದನೇ ಹರಿಹರ ವಾರಕೂರ ಮತ್ತು ಗುತ್ತಿಕೋಟೆಯನ್ನು ನಿರ್ಮಿಸ್ತಾನೆ. ಇಪ್ಪತ್ತರಿಂದ ನಲವತ್ತು ಹಳ್ಳಿ ಕೂಡಿಸಿ ಸ್ಥಳ ಎಂದು ಹೆಸರು ನೀಡಿದನು. ಸ್ಥಳ ಕಮಣಿಯ ಮೂಲಕ ಆಳ್ವಿಕೆ ನಡೆಸಿದನು. ಸೊ ಇಪ್ಪತ್ತರಿಂದ ನಲವತ್ತು ಹಳ್ಳಿಗಳನ್ನ ಕೂಡಿಸಿ ಅದಕ್ಕೆ ಸ್ಥಳ ಅಂತ ಹೆಸರು ಕೊಡ್ತಾನೆ. ಸ್ಥಳ ಅಂತ ಹೆಸರು ಕೊಟ್ಟು ಅವನು ಆಳ್ವಿಕೆಯನ್ನು ಮಾಡ್ತಾನೆ. ಸೊ ನೆಕ್ಸ್ಟು ಒಂದನೇ ಬುಕ್ಕರಾಯ. ಸೊ ನಾವಿವಾಗ ಒಂದನೇ ಹರಿಹರ ನೋಡಿದ್ವಿ. ನೆಕ್ಸ್ಟು ಒಂದನೇ ಬುಕ್ಕರಾಯ. ಒಂದನೇ ಬುಕ್ಕರಾಯ ಸಾವಿರದ ಮುನ್ನೂರ ಐವತ್ತಾರರಿಂದ ಸಾವಿರದ ಮುನ್ನೂರ ಐವತ್ತಾರರಿಂದ ಸಾವಿರದ ಮುನ್ನೂರ ಎಪ್ಪತ್ತೇಳರೊಳಗೆ ಆಳ್ವಿಕೆಯನ್ನು ಮಾಡ್ತಾನೆ. ತನ್ನ ಮಂತ್ರಿಯನ್ನ ಚೀನಾಗೆ ರಾಯಭಾರಿಯಾಗಿ ಕಳಿಸ್ತಾನೆ. ಸೊ ಒಂದನೇ ಬುಕ್ಕರಾಯ ಏನು ಮಾಡ್ತಾನಂದ್ರೆ ಅವನ ಮಂತ್ರಿಯನ್ನ ಚೀನಾಗೆ ರಾಯಭಾರಿಯಾಗಿ ಕಳಿಸ್ತಾನೆ. ಆಂಧ್ರದ ಮೇಲೆ ದಾಳಿಯನ್ನು ಮಾಡಿ ಕೂಡ ಆಂಧ್ರದ ಮೇಲೆ ದಾಳಿ ಮಾಡಿ ಕೊಂಡವೀಡನ ರೆಡ್ಡಿಗಳನ್ನು ಪೆನ್ನುಕೊಂಡ ವಶಪಡಿಸಿಕೊಂಡನು. ಏನು ಮಾಡ್ತಾನೆ ಅಂದರೆ ಆಂಧ್ರದ ಮೇಲೆ ದಾಳಿ ಮಾಡ್ತೀವಿ ದಾಳಿಯನ್ನು ಮಾಡ್ತಾನೆ. ಮಾಡಿದ ನಂತರ ಕೊಂಡವೀರನ ರೆಡ್ಡಿಗಳನ್ನು ಮತ್ತು ಪೇನುಗೊಂಡನ್ನು ವಶಪಡಿಸ್ಕೊಳ್ತಾನೆ. ನೆಕ್ಸ್ಟ್ ಈತನ ಸೇನಾಪತಿಗಳು ಯಾರಂತ ನೋಡೋದಾದರೆ ವೀರ ಕಂಪಣ್ಣರಾಯ. ವೀರ ಕಂಪಣ್ಣರಾಯ ಯಾರಂದರೆ ಒಂದನೇ ಬುಕ್ಕರಾಯನ ಮಗ ವೀರ ಕಂಪಣ್ಣರಾಯ ಹೇಳ್ತೀನಿ. ಅದೇ ರೀತಿಯಾಗಿ ಕಂಪಣ್ಣರಾಯನ ಹೆಂಡತಿ ಗಂಗಾದೇವಿ. ಕಂಪಣ್ಣರಾಯನ ಹೆಂಡತಿ ಗಂಗಾದೇವಿ. ಈತನ ಕೃತಿ ಮಧುರಾ ವಿಜಯಂ. ಯಾರ್ದಂದರೆ ಒಂದನೇ ಬುಕ್ಕರಾಯನ ಕೃತಿ ಮಧುರಾ ವಿಜಯಂ ಆಗಿರ್ತದೆ. ಅದೇ ರೀತಿಯಾಗಿ ಇನ್ನು ಹೆಚ್ಚಿನ ಪಾಯಿಂಟ್ಸ್ಗಳನ್ನು ನಾವು ನೋಡೋದಾದರೆ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕರಲ್ಲಿ ಚೀನಾ ದೇಶದ ವಿಂಗ್ ಚಿಂಗ್ ಆಸ್ಥಾನಕ್ಕೆ ರಾಯಭಾರಿ ಕೊಟ್ಟು ಕಳಿಸ್ತಾನೆ. ಹದಿಮೂರು ನೂರ ಎಪ್ಪತ್ನಾಲ್ಕರಲ್ಲಿ ಚೀನಾ ದೇಶದ ವಿಂಗ್ ಚಿಂಗ್ ಆಸ್ಥಾನಕ್ಕೆ ರಾಯಭಾರಿಯನ್ನು ಕೊಟ್ಟು ಕಳಿಸ್ತಾನೆ. ಅದೇ ರೀತಿಯಾಗಿ ಒಂದನೇ ಬುಕ್ಕರಾಯನಿಗೆ ವೇದ ಮಾರ್ಗ ಏನಂದರೆ ವೇದ ಮಾರ್ಗ ಪ್ರವರ್ತಕ ಅಂತ ಒಂದು ಬಿರುದು ಪಡ್ತಾನೆ. ಯಾರಂದರೆ ಒಂದನೇ ಬುಕ್ಕರಾಯ ವೇದ ಮಾರ್ಗ ಪ್ರವರ್ತಕ ಅನ್ನುವಂಥ ಒಂದು ಬಿರುದನ್ನು ಕೂಡ ಪಡಿತಾನೆ. ನೆಕ್ಸ್ಟು ಎರಡನೇ ಹರಿಹರ. ಎರಡನೇ ಹರಿಹರ ಸುಮಾರು ಒಂದು ಸಾವಿರದ ಮುನ್ನೂರ ಎಪ್ಪತ್ತೇಳರಿಂದ ಒಂದು ಸಾವಿರದ ನಾನ್ನೂರ ನಾಲ್ಕು ಅಂದರೆ ಹದಿಮೂರು ನೂರ ಎಪ್ಪತ್ತೇಳರಿಂದ ಹದಿನಾಲ್ಕು ನೂರ ನಾಲ್ಕರವರೆಗೆ ಒಂದು ಆಳ್ವಿಕೆಯನ್ನು ಮಾಡ್ತಾನೆ. ಈತನಿಗಿದ್ದ ಬಿರುದು ಏನಪ್ಪ ಅಂದರೆ ವಿದ್ಯಾವಿಲಾಸ ಅಂತ ಹೇಳ್ತೇವೆ. ವಿದ್ಯಾವಿಲಾಸ ಈತನ ಬಿರುದು ಆಗಿತ್ತು. ಸೊ ವಿದ್ಯಾವಿಲಾಸ ಈತನ ಬಿರುದು ಆಗಿತ್ತು. ವೇದ ಮಾರ್ಗ ಪ್ರತಿಷ್ಠಾಪನಾಚಾರ್ಯವೆಂದು ಕರೆಯುವರು. ಸೊ ವೇದಗಳ ಮೇಲಿನ ಭಾಷ್ಯ ಬರೆಯುವ ಕಾರ್ಯ ಪೂರ್ಣಗೊಂಡಿತು. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತಾರೋ ಯಾರಪ್ಪ ಅಂದರೆ ಒಂದನೇ ದೇವರಾಯ. ಒಂದನೇ ದೇವರಾಯ ಹದಿನಾಲ್ಕು ನೂರ ಆರರಿಂದ ಹದಿನಾಲ್ಕು ನೂರ ಎಪ್ಪತ್ತೆರಡರೊಳಗೆ ಆಳ್ವಿಕೆಯನ್ನು ಮಾಡ್ತಾನೆ. ಸೊ ಒಂದನೇ ದೇವರಾಯನ ಆಸ್ಥಾನಕ್ಕೆ ಯಾರು ಬರ್ತಾರೆಪ್ಪ ಅಂದರೆ ಇಲ್ಲಿ Niccolo Conti, Niccolo de Conti ಅಂತ ಹೇಳ್ತೀವಲ್ಲ ನಾವು, ಅವನ ಆಸ್ಥಾನಕ್ಕೆ ಇಟಲಿ ದೇಶದಿಂದ ಬರ್ತಾನೆ. ಸೊ ಎಕ್ಸಾಮ್ನಲ್ಲಿ ಪ್ರಶ್ನೆ ಕೇಳ್ತಿರ್ತಾರೆ, ಒಂದನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದ ಇಟಲಿ ದೇಶದ ರಾಯಭಾರಿ ಯಾರು ಅಂತ.
So Niccolo de Conti ಅಂತ ನಾವು ಆನ್ಸರ್ ಮಾಡಬೇಕಿತ್ತು. ಅದೇ ರೀತಿ ಈ ಪ್ರಶ್ನೆಗಳನ್ನು ಕೆಲವೊಂದು ಬಾರಿ ಹೊಂದಿಸಿ ಬರೆಯರಲ್ಲಿ ಕೊಟ್ಟಿರ್ತಾನೆ, ಮ್ಯಾಚ್ the following ಅಂತ. ಸೊ ನಾಲ್ಕೈದು ಜನರ ಹೆಸರನ್ನು ಕೊಟ್ಬಿಟ್ಟು ಯಾರ್ಯಾರ ಆಸ್ಥಾನಕ್ಕೆ ಯಾರ್ಯಾರು ಬಂದ್ರಂತೆಲ್ಲ ಪ್ರಶ್ನೆ ಕೇಳ್ತಾರೆ. ಸೊ ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಮುಖವಾಗಿ ಕೃಷ್ಣದೇವರಾಯ ಮತ್ತು ಯಾರ ಆಸ್ಥಾನಕ್ಕೆ ಯಾರು ಭೇಟಿ ಕೊಟ್ಟರು, ಯಾವ ಒಂದು ಸಾಮ್ರಾಜ್ಯ ಎಷ್ಟರಿಂದ ಎಷ್ಟರವರೆಗೆ ಆಳ್ವಿಕೆ ಮಾಡಿತು, ಇವೆಲ್ಲ ತುಂಬ ಪ್ರಮುಖವಾಗಿರ್ತವೆ. ಆದರೂ ಕೂಡ ನಮಗೆ ಸಂಪೂರ್ಣವಾದ ನಾಲೆಜ್ ಬೇಕಾಗಿರುತ್ತೆ. ಆದ್ದರಿಂದ ನಾವು ಸಂಪೂರ್ಣ ವಿಜಯನಗರದ ಇತಿಹಾಸವನ್ನು ತಿಳ್ಕೊಳ್ಳೋಣ. ಸೊ ನಿಕೋಲೋ ಡಿ ಕಾಂಟೆ ಆಸ್ಥಾನಕ್ಕೆ ಭೇಟಿ ನೀಡ್ತಾನೆ. ಎಲ್ಲಿಂದ ಬರ್ತಾನಂದ್ರೆ ಇಟಲಿ ದೇಶದಿಂದ ಬಂದಿರ್ತಾನೆ. ಇವರ ಗುರುಗಳು ಯಾರಂದರೆ ಚಾರುಕೀರ್ತಿ ಪಂಡಿತಾಚಾರ್ಯ. ಸೊ ಒಂದನೇ ದೇವರಾಯನ ಗುರುಗಳು ಯಾರಂದರೆ ಚಾರುಕೀರ್ತಿ ಪಂಡಿತಾಚಾರ್ಯ. ಹದಿನಾಲ್ಕುನೂರ ಆರು, ಹದಿನಾಲ್ಕುನೂರ ಹದಿನೇಳು, ಹದಿನಾಲ್ಕುನೂರ ಹತ್ತೊಂಬತ್ತರಲ್ಲಿ ಮೂರು ಬಾರಿ ಮಂದಗಲ್ಲದ ಮೇಲೆ ದಾಳಿಯನ್ನು ಮಾಡ್ತಾನೆ. ಯಾರಂದರೆ ಒಂದನೇ ದೇವರಾಯ. ಯಾವಾಗ ಯಾವಾಗ ಅಂದರೆ ಹದಿನಾಲ್ಕುನೂರ ಹದಿನಾಲ್ಕುನೂರ ಆರರಲ್ಲಿ, ಹದಿನಾಲ್ಕುನೂರ ಆರರಲ್ಲಿ, ಹದಿನಾಲ್ಕುನೂರ ಹದಿನೇಳರಲ್ಲಿ, ಅದೇ ರೀತಿ ಹದಿನಾಲ್ಕುನೂರ ಹತ್ತೊಂಬತ್ತರಲ್ಲಿ ಮೂರು ಬಾರಿ ಮಂದಗಲ್ಲದ ಮೇಲೆ ದಾಳಿಯನ್ನು ಮಾಡ್ತಾನೆ. ನೆಕ್ಸ್ಟು ಪ್ರಾರ್ಥನಾ. ಪ್ರಾರ್ಥನಾ ಅಂದರೆ ಪರತ ಅಂತ ಹೇಳ್ತೀವಿ ನಾವು. ಅಕ್ಕ ಸಾಲಿನ ಮಗಳ ಮದುವೆ ಮಾಡಿಕೊಳ್ಳಲು ಸಂಚು ಹೊಡೆದನು. ಅಂದರೆ ಅಕ್ಕ ಸಾಲಿನ ಮಗಳ ಒಂದು ಮದುವೆ ಮಾಡ್ಕೋಬೇಕಂತ ಹೇಳಿ ಆ ಒಂದು ಸಂಚನ್ನು ಮಾಡ್ತಾನೆ. ಯಾರಂದರೆ ಒಂದನೇ ದೇವರಾಯ. ನೆಕ್ಸ್ಟು ಫಿರೋಜ್ ಶಾ ದಾಳಿ ಮಾಡಿದನು, ಒಂದನೇ ದೇವರಾಯ ಸೋತನು. ಸೊ ಇದ್ರ ಕಂಟಿನ್ಯೂಯೇಷನ್ ಇದು. ಅಕ್ಕ ಸಾಲಿನ ಮಗಳ ಮದುವೆ ಮಾಡಿಕೊಳ್ಳುವ ಸಂಚು ಹೊಡ್ತಾನ. ಆ ಟೈಮ್ದಾಗ ಫಿರೋಜ್ ಶಾ ದಾಳಿ ಮಾಡ್ತಾನ, ಅವಾಗ ಒಂದನೇ ದೇವರಾಯ ಸೋಲ್ತಾನ. ತನ್ನ ಸೈನಿಕರಿಗೆ ಟರ್ಕಿಯ ಬಿಲ್ವಿದ್ಯೆಯನ್ನು ಕಲಿಸಲು ಇಟಲಿಯಿಂದ ಕರೆಸಿರ್ತಾನೆ. ಸೊ ತನ್ನ ಸೈನಿಕರಿಗೆ ಒಂದು ಟರ್ಕಿಯ ಬಿಲ್ವಿದ್ಯೆಯನ್ನು ಕಲಿಸಲು ಇಟಲಿಯಿಂದ ಕರೆಸಿರ್ತಾನೆ. ಯಾರಂದರೆ ಮಹಾ ಪಂಡಿತರನ್ನು ಕರೆಸಿರ್ತಾನೆ. ತನ್ನ ಸೈನಿಕರಿಗೆ ಒಂದು ಬಿಲ್ವಿದ್ಯೆ ಕಲಿಸಿ ಅಂತೇಳಿ ಟರ್ಕಿ ದೇಶದ ಒಂದು ಬಿಲ್ವಿದ್ಯೆ ಕಲಿಸಿ ಅಂತ ಇಟಲಿಯಿಂದ ಕರೆಸಿರ್ತಾನೆ. ನಿಕೋಲೋ ಕಾಂಟಿ ತನ್ನ ಕೃತಿಯನ್ನು ಸತಿ ಸಹಗಮನ ಪದ್ಧತಿ ಬಗ್ಗೆ ಉಲ್ಲೇಖ ಮಾಡಿದ್ದಾನೆ. ಸೊ ನಿಕೋಲೋ ಕಾಂಟಿಯ ಒಂದೊಂದು ಕೃತಿ ಬರೀತಾನೆ, ಆ ಕೃತಿಯಲ್ಲಿ ಸತಿ ಸಹಗಮನ ಬಗ್ಗೆ ಒಂದು ಉಲ್ಲೇಖವನ್ನು ಮಾಡಿದ್ದಾನೆ. ತುಂಗಭದ್ರಾ ನದಿಗೆ ಅಣೆಕಟ್ಟನ್ನು ಕಟ್ಟಿಸ್ತಾರೆ. ಯಾರು ಕಟ್ಟಿಸ್ತಾರೆ ಅಂದರೆ ಒಂದನೇ ದೇವರಾಯ. ತುಂಗಭದ್ರಾ ನದಿಗೆ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರಂದರೆ ಒಂದನೇ ಒಂದನೇ ದೇವರಾಯ. ಒಂದನೇ ದೇವರಾಯ ತುಂಗಭದ್ರಾ ನದಿಗೆ ಅಣೆಕಟ್ಟನ್ನು ಕಟ್ಟಿಸ್ತಾನೆ. ನೆಕ್ಸ್ಟು ಹರಿಹರ ಹರಿದ್ರಾ ನದಿಗೆ ಅಣೆಕಟ್ಟನ್ನು ಕಟ್ಟಿಸ್ತಾನೆ. ಯಾರಂದರೆ ಹರಿಹರ ಏನು ಮಾಡ್ತಾನಂದರೆ ಹರಿಹರ ಹರಿದ್ರಾ ನದಿಗೆ ಅಣೆಕಟ್ಟನ್ನು ಕಟ್ಟಿಸ್ತಾನೆ. ಯಾವುದಂದರೆ ಹರಿದ್ರಾ ನದಿಗೆ ಅಣೆಕಟ್ಟನ್ನು ಕಟ್ಟಿಸ್ತಾನೆ. ನೆಕ್ಸ್ಟು So ಎರಡನೇ ದೇವರಾಯ ಎರಡನೇ ದೇವರಾಯ ಕ್ರಿಸ್ತಶಕ ಹದಿನಾಲ್ಕುನೂರ ಇಪ್ಪತ್ನಾಲ್ಕರಿಂದ ಹದಿನಾಲ್ಕುನೂರ ನಲವತ್ತಾರು ವರೆಗೆ ಆಳ್ವಿಕೆಯನ್ನು ಮಾಡ್ತಾನೆ. ಸೊ ವಿದ್ಯಾರ್ಥಿಗಳೇ, ಕ್ಲಾಸು ಇಷ್ಟ ಆಗ್ತಿದೆನಾ ಇಲ್ವಾ ಸ್ವಲ್ಪ ದಯವಿಟ್ಟು ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಯಾಕಂದರೆ ನಾನು ರೆಗ್ಯುಲರ್ ಆಗಿ ಕ್ಲಾಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ, ನಿಮ್ಮ ಪ್ರೀತಿ, ಪ್ರೋತ್ಸಾಹ ತುಂಬ ಮುಖ್ಯವಾಗಿರುತ್ತೆ. ಸೊ ದಯವಿಟ್ಟು ನಿಮ್ಮ ಅನಿಸಿಕೆನ ತಿಳಿಸಿ. ಇಷ್ಟ ಆಗ್ತಿಲ್ಲ ಅಂದರೂ ಕೂಡ ಇಷ್ಟ ಆಗ್ತಿಲ್ಲ ಅಂತೇಳಿ ನಾವು ಒಂದು ಸ್ವಲ್ಪ ಇನ್ನಷ್ಟು ಇಂಪ್ರೂವ್ಮೆಂಟ್ನ ಮಾಡ್ಕೋತೀವಿ. ಸೊ ನಮ್ಮ ಸ್ಟಾಫಲ್ಲಿ ಇನ್ನೂ ಚೆನ್ನಾಗಿ ಪಾಠ ಮಾಡೋರು ಇದ್ದಾರೆ, ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು ಕೂಡ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ಸೊ ದಯವಿಟ್ಟು ಕ್ಲಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಹೊಸ ವಿದ್ಯಾರ್ಥಿಗಳು ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಕರ್ನಾಟಕ ರಾಜ್ಯದ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ P C, P S I, S D A, F D A, ಗ್ರಾಮ ಲೆಕ್ಕಿಗ ಮುಂತಾದ ಹುದ್ದೆಗಳ ಎಲ್ಲ ಮಾಹಿತಿ ಹಾಗೂ ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನ ನಾವು ಹೇಳ್ತಾ ಬರ್ತೇವೆ. ಅದೇ ರೀತಿಯಾಗಿ ಎಮ್ ಸಿ ಕ್ಯೂಸ್ ಕೂಡ ಅಪ್ಲೋಡ್ ಮಾಡಿದ್ದೇವೆ, ಒಂದು ಬಾರಿ ಚೆಕ್ ಮಾಡಿ. ಸೊ ಬನ್ನಿ ಎರಡನೇ ದೇವರಾಯನ ಬಗ್ಗೆ ತಿಳ್ಕೊಳ್ಳೋಣ. ಎರಡನೇ ದೇವರಾಯನ ಆಸ್ಥಾನಕ್ಕೆ ಯಾರು ಭೇಟಿ ನೀಡ್ತಾರಂದರೆ ಅಬ್ದುಲ್ ರಜಾಕ್. ತುಂಬ ಬಾರಿ ರಿಪೀಟ್ ಆಗುವಂಥ ಕ್ವಶನ್ ಎಕ್ಸಾಮ್ಸಲ್ಲಿ ವಿಜಯನಗರ ಸಾಮ್ರಾಜ್ಯ ಅಂತ ಬಂದಾಗ ಅಬ್ದುಲ್ ರಜಾಕ್ ಬಗ್ಗೆ, ಅದೇ ರೀತಿ ನಿಕೊಲೋ ಡಿ ಕಾಂಟೆ ಬಗ್ಗೆ ಜಾಸ್ತಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಎರಡನೇ ದೇವರಾಯನ ಆಸ್ಥಾನಕ್ಕೆ ಭೇಟಿ ನೀಡಿದವರು ಯಾರಂದರೆ ಅಬ್ದುಲ್ ರಜಾಕ್ ಅಂತ ಹೇಳ್ತೀವಿ. ಅಬ್ದುಲ್ ರಜಾಕ್ ಪರ್ಷಿಯಾ ದೇಶದ ರಾಯಭಾರಿ ಆಗಿರ್ತಾರೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಪರ್ಷಿ ದೇಶದ ರಾಯಭಾರಿ ಯಾರು? ಯಾರಂದ್ರೆ ಅಬ್ದುಲ್ ರಜಾಕ್. ಕ್ರಿಸ್ತಶಕ ಹದಿನಾಲ್ಕುನೂರ ನಲವತ್ತ್ಮೂರದಾಗ ಭೇಟಿಯನ್ನು ನೀಡ್ತಾನೆ. ಯಾವಾಗಂದ್ರೆ ಹದಿನಾಲ್ಕುನೂರ ನಲವತ್ತ್ಮೂರರಲ್ಲಿ ಅಬ್ದುಲ್ ರಜಾಕ್ ಭೇಟಿಯನ್ನು ನೀಡ್ತಾನೆ. ಕುರಾನ್ ಹಾಗೂ ಪುರಾಣವನ್ನು ಎತ್ತರವಾದ ಸಿಂಹಾಸನದಲ್ಲಿ ಇಡಲಾಗಿತ್ತು. ಸೊ ಎರಡನೇ ದೇವರಾಯನ ಒಂದು ಆಳ್ವಿಕೆ ಕಾಲದಲ್ಲಿ ಕುರಾನ್ ಹಾಗೂ ಪುರಾಣವನ್ನು ಅವರು ಒಂದು ಎತ್ತರದ ಸಿಂಹಾಸನದಲ್ಲಿ ಇಡ್ತಾ ಇದ್ರು. ಈತನನ್ನ ಪ್ರೌಢ ದೇವರಾಯ ಅಂತ ಕರೀತಿದ್ದರು. ಸೊ ಎರಡನೇ ದೇವರಾಯನಿಗಿರುವ ಇನ್ನೊಂದು ಹೆಸರು ಏನಂದ್ರೆ ಪ್ರೌಢ ದೇವರಾಯ. ಪ್ರೌಢ ದೇವರಾಯ ಅಂದ್ರೂ ಕೂಡ ಒಂದೇ. ಅದೇ ರೀತಿಯಾಗಿ ಸೊ ಇಲ್ಲಿ ನೋಡ್ತಾ ಇರ್ಬೋದು, ಪ್ರೌಢ ದೇವರಾಯ ಅಥವಾ ಎರಡನೇ ದೇವರಾಯ ಎರಡೂ ಕೂಡ ಒಂದೇ ಆಗಿರ್ತದೆ. ಎರಡನೇ ದೇವರಾಯ ಅಂದ್ರೂ ಆತನೇ, ಪ್ರೌಢ ದೇವರಾಯ ಅಂದ್ರೂ ಕೂಡ ಆತನೇ. ಆತನಿಗಿರುವಂಥ ಬಿರುದು ಏನಪ್ಪಾ ಅಂದ್ರೆ ಗಜಬೆಂಟೆಗಾರ. ಸೊ ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯನಿಗಿದ್ದ ಬಿರುದು ಯಾವುದಂದ್ರೆ ಗಜಬೆಂಟೆಗಾರ. ತನ್ನ ಸೈನ್ಯದಲ್ಲಿ ಮೊದಲ ಮುಸ್ಲಿಮರನ್ನು ಸೇರಿಸ್ಕೊಳ್ತಾನೆ. ಒಂದು ವಿಜಯನಗರ ಸಾಮ್ರಾಜ್ಯದ ಒಂದು ಏನು ಸೈನ್ಯ ಇತ್ತಲ್ಲ ಎರಡನೇ ದೇವರಾಯ ಅಂದು, ಅವನ ಒಂದು ಸೈನ್ಯದಲ್ಲಿ ಮೊದಲು ಮುಸ್ಲಿಮರನ್ನ ಸೇರಿಸ್ಕೊಂಡಂಥ ಒಂದು ರಾಜ ಯಾರಪ್ಪ ಅಂದರೆ ಎರಡನೇ ದೇವರಾಯ ಆಗಿರ್ತಾನೆ. ಸೊ ಎರಡನೇ ದೇವರಾಯನ ದಂಡನಾಯಕ ಯಾರಂದರೆ ಲಕ್ಕಣ್ಣ ದಂಡೇಶ್ ಅಂತ ಹೇಳ್ತೀವಿ ನಾವು. ಸೊ ಎರಡನೇ ದೇವರಾಯನ ದಂಡನಾಯಕ ಯಾರಂದರೆ ಲಕ್ಕಣ್ಣ ದಂಡೇಶ್.
ಅದೇ ರೀತಿಯಾಗಿ ದಕ್ಷಿಣ ಸಮುದ್ರಾಪತಿ ಬಿರುದನ್ನು ಹೊಂದಿರ್ತಾನೆ. ಯಾರಂದರೆ ಲಕ್ಕಣ್ಣ ದಂಡೇಶ್. ಏನು ಎರಡನೇ ದೇವರ ದಂಡನಾಯಕ ಆಗಿರುವಂಥ ಲಕ್ಕಣ್ಣ ದಂಡೇಶ್ ದಕ್ಷಿಣ ಸಮುದ್ರಾಧಿಪತಿ ಎಂಬ ಬಿರುದನ್ನು ಹೊಂದಿರ್ತಾನೆ. ಅದೇ ರೀತಿಯಾಗಿ ಶ್ರೀಲಂಕಾವನ್ನು ಗೆದ್ದುಕೊಂಡಿದ್ದರಿಂದ ಯಾವುದರಿಂದ ದಕ್ಷಿಣಾಪತಿ ದಕ್ಷಿಣ ಸಮುದ್ರಾಪತಿ ಅಂತ ಬಿರುದು ಯಾಕೆ ಬರ್ತಂದರೆ ಶ್ರೀಲಂಕಾವನ್ನು ಗೆದ್ಕೊಂಡಿರ್ತಾನೆ ಅವ ಆ ಟೈಮಲ್ಲಿ, ಆದ್ದರಿಂದ ಅವನಿಗೆ ದಕ್ಷಿಣ ಸಮುದ್ರಾಪತಿ ಅಂತ ಬಿರುದು ಬಂದಿರ್ತದೆ. ನೆಕ್ಸ್ಟು ನಾವು ನೋಡೋದಾದರೆ ಹಂಪಿಯಲ್ಲಿ ಹಜಾರರಾಮಸ್ವಾಮಿ ದೇವಾಲಯವನ್ನು ಕಟ್ಟಿಸ್ತಾನೆ. ಯಾರಂದರೆ ಎರಡನೇ ದೇವರಾಯ. ಹಂಪಿಯಲ್ಲಿರುವಂಥ ನೀವೆಲ್ಲ ನೋಡಿರ್ತೀರ ಟೂರ್ಗೆ ಅದೆಲ್ಲ ಹೋದಾಗೆಲ್ಲ. ಸೊ ನಮ್ಮ ಹಂಪಿ ಒಂದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ತುಂಬ ಫೇಮಸ್ ಆಗಿದೆ. ಆದಷ್ಟು ನಮ್ಮ ಹಂಪಿಗೆ ವಿದೇಶದಿಂದ ಬರ್ತಾರೆ. ಆವಾಗ ಹೇಗೆ ರಾಯಭಾರಿಗಳು ಬಂದಿದ್ದರು, ಅಬ್ದುಲ್ ರಜಾಕು ಮತ್ತು ನಿಕೋಲೋ ಡಿ ಗಾಂಟಿ, ಅದೇ ಥರ ಇವಾಗ ರಾಯಭಾರಿಗಳು ಅಂತಲ್ಲ ಅವರು ಜಸ್ಟ್ ಒಂದು ನೋಡ್ಕೊಂಡು ಹೋಗ್ಬೇಕು, ನಮ್ಮ ಕರ್ನಾಟಕ ಇತಿಹಾಸ ನೋಡಲು ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಪ್ಲೇಸ್ಗಳಿವೆ ಅಂತ ವಿದೇಶದಿಂದ ಬರ್ತಾ ಇರ್ತಾರೆ. ಸೊ ಹಂಪಿಯಲ್ಲಿರುವಂಥ ಹಜಾರರಾಮ ದೇವಾಲಯ, ಹಜಾರರಾಮ ಸ್ವಾಮಿ ದೇವಾಲಯ ಯಾರು ಕಟ್ಟಿಸ್ತಾರೆ ಅಂದರೆ ಪ್ರೌಢದೇವರಾಯ ಕಟ್ಟಿಸ್ತಾನೆ. ಸೊ ಇಲ್ಲಿಗೆ ನಾವು ಸಂಗಮ ಸಂತತಿ ಬಗ್ಗೆ ಒಂದು ಅಧ್ಯಯನ ಮಾಡಿದ್ವಿ. ನೆಕ್ಸ್ಟು ಸಾಳ್ವ ಸಂತತಿ. ಸೊ ಸಾಳ್ವ ಸಂತತಿ ಬಗ್ಗೆ ತಿಳ್ಕೊಳ್ಳೋಣ. ಸಾಳ್ವ ಸಂತತಿ ಸಾವಿರದ ನಾನ್ನೂರ ಎಂಬತ್ತೈದರಿಂದ ಸಾವಿರದ ಐದುನೂರ ಐದರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ಸೊ ಎಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ ಅಂದರೆ ಇವರು ಇಪ್ಪತ್ತು ವರ್ಷ, ಇಪ್ಪತ್ತು ವರ್ಷಗಳವರೆಗೆ ಇವರು ಒಂದು ಆಳ್ವಿಕೆಯನ್ನು ಮಾಡ್ತಾರೆ. ಅತ್ಯಂತ ಕಡಿಮೆ ಅವಧಿ ಆಳ್ವಿಕೆ ಮಾಡಿದ ಮನೆತನ ಯಾವುದಂದ್ರೆ ಸಾಳ್ವ. ಅತ್ಯಂತ ಕಡಿಮೆ ಅತ್ಯಂತ ಕಡಿಮೆ ಅವಧಿವರೆಗೆ ಆಳ್ವಿಕೆ ಮಾಡಿದ ಮನೆತನ ಯಾವುದಂದ್ರೆ ಸಾಳ್ವ ಮನೆತನ ಅಂತ ಹೇಳ್ತೀವಿ. ಸಾಳ್ವ ಅತ್ಯಂತ ಕಡಿಮೆ ಅವಧಿವರೆಗೆ ಆಳ್ವಿಕೆಯನ್ನು ಮಾಡಿರ್ತದೆ. ಸೊ ನೆಕ್ಸ್ಟು ಈ ಸಂತತಿಯ ಸ್ಥಾಪಕ ಯಾರಂದರೆ ಸಾಳ್ವ ನರಸಿಂಹ. ಸಾಳ್ವ ಸಂತತಿಯ ಸ್ಥಾಪಕ ಯಾರಂದರೆ ಸಾಳ್ವ ನರಸಿಂಹ. ವೀರ ನರಸಿಂಹ ನಾಯಕ ತುಳುವ ಸಂತತಿಯನ್ನು ಸ್ಥಾಪಿಸ್ತಾನೆ. ವೀರ ನರಸಿಂಹ ನಾಯಕ ತುಳುವ ಸಂತತಿಯನ್ನು ಸ್ಥಾಪಿತ ಸ್ಥಾಪಿಸ್ತಾನೆ. ಸೊ ನೆಕ್ಸ್ಟು ಸೊ ಸಾಳ್ವ ಸಾಳ್ವ ಸಂತತಿ ಬಗ್ಗೆ ಜಾಸ್ತಿ ಎಕ್ಸಾಮ್ನಲ್ಲಿ ಪ್ರಶ್ನೆ ಕೂಡ ಕೇಳುವುದಿಲ್ಲ, ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಾಗಿಲ್ಲ ಅಂತ ಹೇಳಿ ಸೊ ನಾವು ಇಷ್ಟೇ ನೋಟ್ಸ್ನ ಮಾಡ್ಕೊಂಡಿದ್ದೀವಿ. ಸುಮ್ಮನೆ ಒಂದು ಎಲ್ಲಿಂದ ಎಲ್ಲಿವರೆಗೆ ಆಳ್ವಿಕೆ ಮಾಡಿದರು, ಎಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡಿದರು, ಯಾರು ಸ್ಥಾಪಕರು, ಇಷ್ಟು ಸಾಕಂತ ಅಂದ್ಕೊಂಡಿದ್ದೇವೆ. ಸೊ ನೀವು ಬೇಕಂದರೆ ಬೇರೆ ಬೇರೆ ಬುಕ್ಸು ಅಥವಾ ಗೂಗಲು ರೆಫರ್ ಮಾಡ್ಬೋದು.
ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ತುಳುವ ಸಂತತಿ ಇದೆ, ತುಳುವು ನೆಕ್ಸ್ಟು ಅರವಿಡ್ ಅಂತ ಬರುತ್ತೆ. ಸೊ ಇವೆರಡು ವಂಶಗಳನ್ನು ನಾವು ನೆಕ್ಸ್ಟ್ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಕ್ಲಾಸ್ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಇದು ಒಂದೇ ಅಲ್ಲ, ಇದ್ಬಿಟ್ಟು ನಮ್ಮ ಚಾನಲಲ್ಲಿ ಶರಣಯ್ಯ ಸರು ನೀವು ಕೇಳದೇ ಇರುವಂಥ ಕ್ಲಾಸ್ಗಳನ್ನ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೇವೆ. ಸೊ ದಯವಿಟ್ಟು ಅದನ್ನು ಒಮ್ಮೆ ನೋಡಿ. ಹಾಗೆ ಅದ್ರ ಜೊತೆಗೆ ಸಪ್ರೇಟಾಗಿ ನಮ್ಮ ಪ್ಲೇಲಿಸ್ಟ್ನಲ್ಲಿ ಹೋದರೆ ಎಮ್ ಸಿ ಕ್ಯೂಸ್ ಕೂಡ ಸಿಗುತ್ತೆ, ಅವುಗಳನ್ನು ಕೂಡ ನೋಡಿ, ಖಂಡಿತ ನಿಮಗೆ ಯೂಸ್ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನಲ್ಲಿರುವ ಲಿಂಕಿಂದ ನಮ್ಮ Telegram ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. Thank you.